ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಇಡೀ ದೇಶದಲ್ಲಿ ಹದಿನೆಂಟನೇ ಲೋಕಸಭಾ ಚುನಾವಣೆ ನಡೆದಿದೆ. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಎಲ್ಲ ಪಕ್ಷಗಳು ತಮ್ಮ ತಯಾರಿಯನ್ನು ಮಾಡ್ಕೊಳ್ತಾ ಇದೆ. ಅಭ್ಯರ್ಥಿಗಳನ್ನು ಈಗಾಗಲೇ ಘೋಷಣೆ ಮಾಡಿದ್ದಾವೆ. ಜೊತೆಗೆ ಏನು ಅಂತ ಕೇಳಿದರೆ, ಗೆಲ್ಲೋದಕ್ಕೆ ಅನೇಕ ಸ್ಟ್ರಾಟಜಿಗಳನ್ನು ಮಾಡ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಅಂದರೆ B J P B J P J D S ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಹಾಗೆ ಇವತ್ತು ವಿಶೇಷವಾಗಿ ಕರ್ನಾಟಕದಲ್ಲಿ ಅಂತ ಕೇಳಿದರೆ, ಯಾಕಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಕರ್ನಾಟಕದಲ್ಲಿ ಬಹಳಷ್ಟು ಪಕ್ಷಗಳ ಜೊತೆಗೆ ಒಂದು ಮೈತ್ರಿ ಮಾಡಿಕೊಂಡು ಗೆಲ್ಲಲೇಬೇಕು ಅನ್ನುವಂಥ ಒಂದು ಹಠ ಮೋದಿ ಮತ್ತು ಅ- ಅ- ಅಮಿತ್ ಶಾ ಅವರು. ಸೊ ಬಿ ಜೆ ಪಿ ಒಟ್ಟಾರೆ ಗೆಲ್ಲಬೇಕು, ಮತ್ತೆ ಮೂರನೇ ಬಾರಿ ಪ್ರಧಾನಿ ಆಗಬೇಕು, ಕೇಂದ್ರದಲ್ಲಿ ಬಿ ಜೆ ಪಿ ಆಡಳಿತ ಬರಬೇಕು. ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಹೆಚ್ಚು ಗಮನ ಕೊಟ್ಟಿದ್ದು. ಸೊ ಹೀಗಾಗಿ ಜೆ ಡಿ ಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಹಾಗೆಯೇ ನಮ್ಮ ಜನಾರ್ದನ ರೆಡ್ಡಿಯವರು ಈಗಾಗಲೇ ಕರ್ನಾಟಕ ರಾಜ್ಯ ಪ್ರಗತಿ ಪಕ್ಷ ಕೆ ಆರ್ ಪಿ ಪಿ ಅಂತ ಪಕ್ಷವನ್ನು ಮಾಡಿದರು. ಆ ಪಕ್ಷವನ್ನು ವಿಲೀನ ಮಾಡಿಕೊಳ್ಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನಗಳು ನಡೆದಿತ್ತು. ಅದು ಸಮರ್ಪಕವಾಗಿ ಆಗಿರಲಿಲ್ಲ. ಇದರಿಂದಾಗಿ ಏನಾಗಿತ್ತು ಅಂತ ಕೇಳಿದರೆ, ಯಾಕಂದರೆ ಜೈಲಿನಿಂದ ಬಂದ ಮೇಲೆ ಜನಾರ್ದನ ರೆಡ್ಡಿ ಅವರು ಒಂದು ಹೊಸ ಪಕ್ಷವನ್ನು ಕಟ್ಟಿದರು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯ ಸಂದರ್ಭದಲ್ಲಿ, ಕರ್ನಾಟಕ ರಾಜ್ಯ ಪ್ರಗತಿ ಪಕ್ಷ ಅಂತ. ಈ ಪಕ್ಷ ಕಟ್ಟಿದಾದ ಮೇಲೆ ಅಯ್ಯ, ಬಹಳಷ್ಟು ಕಡೆ ಅವರು ಅಭ್ಯರ್ಥಿಗಳನ್ನು ಹಾಕಿದರು. ಕೊನೆಗೆ ಗಂಗಾವತಿಯಿಂದ ತಾವೇ ನಿಂತ್ಕೊಂಡ್ರು. ತಮ್ಮ ಧರ್ಮಪತ್ನಿ ಲಕ್ಷ್ಮೀ ಅರುಣ್ ಅವ್ರನ್ನ ಬಳ್ಳಾರಿ ನಗರದ ಆ, ವಿಧಾನಸಭಾ ಕ್ಷೇತ್ರಕ್ಕೆ ನಿಲ್ಲಿಸಿದ್ರು ತಮ್ಮ ಸಹೋದರನ ವಿರುದ್ಧ ಸೋಮಶೇಖರ ರೆಡ್ಡಿ ಅವರು. ಆ ಸಂದರ್ಭದಲ್ಲಿ ಸೋಮಶೇಖರ ಸ ರೆಡ್ಡಿ ಅವರು ಸೋತ್ಕೊಂಡ್ರು, ಲಕ್ಷ್ಮೀ ಅರುಣ್ ಅವರು ಸೋ ಸೋತರು. ಒಬ್ಬರೇ ಒಬ್ಬರು ಆಯ್ಕೆ ಆಗಿದ್ದು ಅಂತ ಕೇಳಿದ್ರೆ ಜನಾರ್ದನ ರೆಡ್ಡಿ ಅವರು. ಹೀಗಾಗಿ ಈಗ ಲೋಕಸಭಾ ಚುನಾವಣೆ ಬಂದಿತ್ತು. ಇದರ ಜೊತೆಗೆ ಏನಾಗಿತ್ತು ಅಂದ್ರೆ, ಬ- ಬಹಳಷ್ಟು ಜನ್ಮದ ಜೋಡಿ ಅಂತ ನಾವು ಹೇಳ್ತೀವಿ, ಬಹಳ ಆಪ್ತ ಸ್ನೇಹಿತರು, ಆಪ್ತ ಮಿತ್ರರು ಜನಾರ್ದನ ರೆಡ್ಡಿ ಮತ್ತು ಶ್ರೀರಾಮುಲು ಅವರು ಈ ಪ- ರಾಜಕೀಯದಿಂದ ದೂರ ಆಗಿತ್ತು. ಎರಡೂ ಆ, ಮನಸ್ಸುಗಳು ಒಡೆದು ಹೋಗಿತ್ತು. ಯಾಕೆ ಅದೇ ಆ, ಮ್, ಯಾಕಂದ್ರೆ ಅದು ಒಂಥರ ಆ, ರಾಜಕಾರಣ ಅಂದರೆ ಹಾಗೆ, ಮಿತ್ರರು ಶತ್ರುಗಳಾಗ್ತಾರೆ, ಶತ್ರುಗಳು ಮಿತ್ರ ಆಗ್ತಾರೆ, ಸ್ನೇಹಿತರು ಆ, ಸವಾಲಾಗ್ತಾರೆ, ಸವಾಲಾದವರು ಸ್ನೇಹಿತರಾಗ್ತಾರೆ. ಹಾಗೆ ಇದು ಒಂದು ದೊಡ್ಡ, ಆದರೆ ಇಬ್ಬರ ಆಪ್ತತೆ ಏನಿತ್ತಲ್ಲ, ಅದು ಬಹಳ ಪ್ರಾಮುಖ್ಯತವಾಗಿತ್ತು. ಸೊ ಇವು ಅದರಿಂದ ಏನಾಗಿತ್ತು ಅಂತ ಕೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಶ್ರೀರಾಮುಲು ಅವರ ಚುನಾವಣೆಗೂ ಕೂಡ ಬಹಳ ಎಫೆಕ್ಟ್ ಆಯ್ತು. ಅವರು ಕೂಡ ಸೋತರು ಬಳ್ಳಾರಿ ಗ್ರಾಮೀಣ ಪ್ರದೇಶದಿಂದ, ವಿಧಾನಸಭಾ ಕ್ಷೇತ್ರದಿಂದ. ಸೊ ಹೀಗಾಗಿ ಏನಾದ್ರು ಮಾಡಿ ಮತ್ತೆ ಈ ಜನ್ಮದ ಜೋಡಿಗಳು ಒಂದಾಗಬೇಕು, ಇಬ್ಬರು ಸ್ನೇಹಿತರು ಆಪ್ತರಾಗಬೇಕು ಅನ್ನುವಂಥ ಉದ್ದೇಶ ರಾಮ್ಲು ಅವ್ರದ್ದು ಕೂಡ ಇತ್ತು, ಅವರ ಆ, ಸ್ನೇಹಿತ ಬಳಗದವರು ಇತ್ತು. ಈ ಮೊನ್ನೆ ಮೊನ್ನೆ ರಾಜ್ಯಸಭಾ ಚುನಾವಣೆ ನಡೆದಾಗ ಜನಾರ್ದನ ರೆಡ್ಡಿ ಅವರು ಕಾಂಗ್ರೆಸ್ಗೆ ಓಟ್ ಹಾಕಿದ್ರು. ಅದು ಬಹಳ ವಿಶೇಷ. ಅವಾಗ ಮತ್ತೆ ಕಾಂಗ್ರೆಸ್ ಎಲ್ಲೋ ಹೋಗ್ತಾರೆ, ಏನೋ ಆಗತ್ತೆ ಅನ್ಕೊಂಡಿದ್ರು. ಆದರೆ ಅದು ಆಗಲಿಲ್ಲ. ಮತ್ತೆ ಅಮಿತ್ ಶಾ ಅವ್ರನ್ನ ಭೇಟಿ ಆದಮೇಲೆ ಮಾರ್ಚ್ ಇಪ್ಪತ್ತೈದರಂದು ಆ, ವಿಲೀನ ಆಗುವಂಥದ್ದು, ಅಂದರೆ ಬಿ ಜೆ ಪಿ ಸೇರ್ಪಡೆ ಆಗುವಂಥ ಒಂದು ದಿನಾಂಕ ಫಿಕ್ಸ್ ಮಾಡಿದ್ರು. ಅದು ಸೋಮವಾರ. ಇವತ್ತು ಇವತ್ತು ಬೆಂಗಳೂರಿನ ರಾಜ್ಯ ಬಿಜೆಪಿ ಕಾರ್ಯಾಲಯ ಜಗನ್ನಾಥ ಭವನದಲ್ಲಿ ಇವತ್ತು ಜನಾರ್ದನ ರೆಡ್ಡಿ ಅವರು ಯಡಿಯೂರಪ್ಪನವರ ಸಮ್ಮುಖದಲ್ಲಿ, ವಿಜಯೇಂದ್ರ ಅವರ ಸಮ್ಮುಖದಲ್ಲಿ ಮತ್ತು ಅನೇಕ ಸಿ ಟಿ ರವಿ ಇರ್ಬೋದು, ಅಶ್ವಥ್ ನಾರಾಯಣ ಅವರು ಇರ್ಬೋದು, ಅವರೆಲ್ಲ ಇದ್ದರು. ಅವರ ನೇತೃತ್ವದಲ್ಲಿ ಸೇರಿಕೊಂಡ್ರು, ಸೇರ್ಪಡೆ ಆಯ್ತು. ಜೊತೆಗೆ ಏನು ಮಾಡಿದ್ರು ಅಂದರೆ ಕೆ ಆರ್ ಪಿ ಪಕ್ಷ, K R P P ಪಕ್ಷವನ್ನು ಕೂಡ ವಿಲೀನಗೊಳಿಸಿದರು. ವಿಲೀನಗೊಳಿಸಿದಾದ ಮೇಲೆ ಅವರು ಹೇಳಿ ಮಾತಾಡಿದ್ದಿಷ್ಟೇ, ಮರಳಿ ತಾಯಿಯ ಮಡಿಲಲ್ಲಿ ಸೇರಿಕೊಂಡೆ ನಾನು, ಮ ತಾಯಿಯ ಮಡಿಲಲ್ಲಿರುವಂಥ ಮಗು ಆದೆ, ನನಗೆ ಬಹಳ ಸಂತೋಷ ಆಗಿದೆ, ಯಾಕಂದರೆ ನನ್ನ ಎಲ್ಲ ಭಾವನೆಗಳೊಂದಿಗೆ ಈ ಪಕ್ಷವನ್ನು ಸೇರಿಕೊಂಡಿದ್ದೀನಿ, ಆ ನನ್ನ ಪಕ್ಷವನ್ನು ಕೂಡ ವಿಲೀನಗೊಳಿಸಿದ್ದೀನಿ ಅನ್ನುವಂಥದ್ದು. ಅವರಲ್ಲಿ ಬಿ ಜೆ ಪಿ ಸೆಳೆತ ಇತ್ತು. ಯಾಕಂದರೆ ಎರಡು ಸಾವಿರದ ಎಂಟರಲ್ಲಿ ಬಹಳಷ್ಟು ಇವರು ಇಬ್ಬರಿಗೂ ಏನು ಅಂತ ಕೇಳಿದ್ರೆ ಜನಾರ್ದನ ರೆಡ್ಡಿ ಮತ್ತು ಶ್ರೀರಾಮುಲು ಅವರು ಇಷ್ಟು ರಾಜಕೀಯವಾಗಿ ಬೆಳಿಬೇಕಾದ್ರೆ ಸುಷ್ಮಾ ಸ್ವರಾಜ್ ಅವರು ಅವರು ಇವರು ಸುಷ್ಮಾ ಸ್ವರಾಜ್ ಇವತ್ತು ಇಲ್ಲ, ಆದರೆ ಇವರ ಬೆಳವಣಿಗೆಗೆ ಅವರು ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದರು. ಎರಡು ಸಾವಿರದ ಎಂಟರಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕಾದ್ರೆ ಜನಾರ್ದನ ರೆಡ್ಡಿ ಅವರ ಕೊಡುಗೆ ಬಹಳಷ್ಟು ಇತ್ತು. ಸೋಮಶೇಖರ ರೆಡ್ಡಿ, ಜನಾರ್ದನ ರೆಡ್ಡಿ, ಕರುಣಾಕರ್ ರೆಡ್ಡಿ, ಶ್ರೀರಾಮುಲು ಇವರೊಂದು ದೊಡ್ಡದಾದಂಥ ಒಂದು ವ್ಯವಸ್ಥೆ ಇತ್ತು. ಆದರೆ ಇತ್ತೀಚೆಗೆ ಅದು ಬಹಳ ಏನು ಪೂರ್ತಿ ಎಷ್ಟು ಮೇಲೆ ಹೋಗಿದ್ರು ಅಷ್ಟು ಕೆಳಗೆ ಬಂದಿದ್ರು. ಮತ್ತೆ ಶ್ರೀರಾಮುಲು ಮತ್ತು ಜನಾರ್ದನ ರೆಡ್ಡಿ ಬೇರೆ ಬೇರೆ ಆದಮೇಲೆ ಮಿತ್ರತ್ವ ಹೋಗಿ ಶತ್ರುತ್ವ ಬೆಳೀತು. ಆದರೆ ಶ್ರೀರಾಮುಲು ಅವರು ಯಾವಾಗಲೂ ಹೇಳ್ತಾ ಇದ್ರು, ನನಗೆ ಅನ್ನ ಹಾಕಿದವರು, ಬೆಳೆಸಿದವರು, ಮಾರ್ಗದರ್ಶಕರು, ನನಗೆ ಬಹಳಷ್ಟು ಬದುಕನ್ನು ಕೊಟ್ಟವರು ಅಂತ ಅವ್ರು ಹೇಳ್ತಾ ಇದ್ರು. ನಾನೇ ಬದುಕು ಕೊಟ್ಟೆ ಅಂತ ಜನಾರ್ದನ ರೆಡ್ಡಿ ಅವರು ಹೇಳ್ತಿದ್ರು. ಅದು ಏನೇ ಇರಲಿ, ಇವತ್ತು ಒಂದಾಗಿದ್ದಾರೆ. ಏನು ವೈಮನಸ್ಸಿತ್ತು ಅದು ಒಳ್ಳೆಯ ಮನಸ್ಸುಗಳಾಗಿದೆ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಬಹಳ ಒಂದು ಶಕ್ತಿ ಬಂದಿದೆ. ಒಂದು ಹಂತದಲ್ಲಿ ಲಕ್ಷ್ಮೀ ಅರುಣ್ ಅವರಿಗೆ ಕೊಪ್ಪಳಕ್ಕೆ ಎಂ ಪಿ ಟಿಕೆಟ್ ಕೊಡಬೇಕು ಬಿ ಜೆ ಪಿದು ಅಂತ ಕೇಳಿದಾರಂತೆ. ಅದು ಎಷ್ಟು ಮಟ್ಟಿಗೆ ಗೊತ್ತಿಲ್ಲ, ಈಗಾಗಲೇ ಕೊಟ್ಟುಬಿಟ್ಟಿದ್ದಾರೆ. ಟಿಕೆಟ್ ಘೋಷಣೆ ಆಗಿದೆ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ. ಅದು ಮತ್ತೆ ಪುನಃ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಅವರ ಒಪ್ಪಂದಗಳು ಹೇಗಿದಾವೋ ಗೊತ್ತಿಲ್ಲ. ಆದರೆ ನಾನು ಮತ್ತೆ ತಾಯಿ ಪಕ್ಷಕ್ಕೆ ನಾನು ಬಂದಿದ್ದೇನೆ, ತಾಯಿ ಮಡಲಿ ಸೇರಿದ್ದೇನೆ ಅನ್ನುವಂಥ ಭಾವನೆಗಳನ್ನು ಹೇಳಿದ್ದಾರೆ. ಈಗ ಆನಂದ್ ಸಿಂಗ್ ಅವರು ಇದ್ರು ಈ ಸಂದರ್ಭದಲ್ಲಿ, ಸುಧಾಕರ್ ರೆಡ್ಡಿ ಅವರು ಇದ್ದರು, ಪಿ ಸಿ ಮೋಹನ್ ಇದ್ದರು, ದೇವೇಂದ್ರಪ್ಪ ಇದ್ದರು, ಎನ್ ರವಿಕುಮಾರ್ ಇದ್ದರು. ಇವರೆಲ್ಲ ಸಮ್ಮುಖದಲ್ಲಿ ಇವೆಲ್ಲ ಇರೋದೇ. ಅವರವರು ಸಿಹಿ ಹಂಚ್ಕೊಂಡ್ರು, ಮತ್ತೆ ಪಕ್ಷ ಸೇರಿದ್ರು, ಧ್ವಜ ಹಿಡ್ಕೊಂಡ್ರು, ಅದು ಆಯಿತು. ಆದರೆ ಈ ಪ್ರಮುಖವಾಗಿದ್ದು ಏನು ಅಂತ ಕೇಳಿದ್ರೆ, ಎರಡು ಸ್ನೇಹ ಜೀವಿಗಳು ಒಂದಾಗಿದ್ದಾರೆ. ಏನು ಎಷ್ಟು ದೂರ ಆಗಿದ್ರೋ ಅಷ್ಟು ಹತ್ತಿರ ಆಗಿದ್ದಾರೆ. ಬಹಳ ನಾನೊಂದು ತೀರ ನೀನೊಂದು ತೀರ ಅನ್ನುವ ಮಟ್ಟಕ್ಕಾಗಿದ್ರು ಅವರು. ಪ್ರೀತಿಯ ಹೃದಯ ಭಾರ ಆಗಿತ್ತು. ಇವತ್ತು ಆ ಪ್ರೀತಿಯ ಹೃದಯ ಭಾರ ಹೋಗಿದೆ, ಮತ್ತೆ ಪ್ರೀತಿಯ ಹೃದಯ ಒಂದಾಗಿದೆ. ಯಾಕಂದರೆ ಜನಾರ್ದನ ರೆಡ್ಡಿ ಶ್ರೀರಾಮುಲು ಬಹಳ ಅನನ್ಯವಾದಂಥ ಒಂದು ಸಂಬಂಧ, ಸ್ನೇಹ. ಏನೋ ಕೆಟ್ಟಗಳಿಗೆ ಆ ಸಂದರ್ಭಗಳು ಎರಡು ಸಾವಿರದ ಹದಿಮೂರರಲ್ಲಿ ವಿಧಾನಸಭಾ ಚುನಾವಣೆ ನಡೆದಾಗ, ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಬಿ ಎಸ್ ಆರ್ ಪಕ್ಷವನ್ನು ಕಟ್ಟಿದ್ರು ಶ್ರೀರಾಮುಲು ಅವರು. ಅವಾಗ ಬಹಳ ಸಾಥ್ ಕೊಟ್ಟಿದ್ರು ಜನಾರ್ದನ ರೆಡ್ಡಿ ಅವರು. ಆದರೆ ಆ ಬಿ ಎಸ್ ಆರ್ ಪಕ್ಷನೂ ಕೂಡ ಸರಿಯಾಗಿ ಸಮರ್ಪಕವಾಗಿ ನಡೆಸಲಿಕ್ಕೆ ಆಗಲಿಲ್ಲ. ಅವಾಗ ಮತ್ತೆ ಬಿ ಜೆ ಪಿಗೆ ವಿಲೀನ ಮಾಡಿದ್ರು. ಈಗ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಕೆ ಆರ್ ಪಿ ಪಿ ಪಕ್ಷವನ್ನು ಕಟ್ಟಿದ್ರು ಜನಾರ್ದನ ರೆಡ್ಡಿ ಅವರು. ಸೇಡು, ಸಿಟ್ಟು, ಸೆಡವು ಅವ್ರಿಗೆ ಭಯಂಕರ ಹಠ ಇದೆ. ಆ ಹಠದಿಂದ ಒಂದು ಪಕ್ಷ ಕಟ್ಟಿದ್ರು. ಅವ್ರು ಗೆದ್ದರು ಮಾತ್ರ ಒಬ್ಬರೇ ಒಬ್ಬರು ಜನಾರ್ದನ ರೆಡ್ಡಿ ಅವರು. ಅವರ ಹೆಂಡತಿ ಸಹ ಲಕ್ಷ್ಮೀ ಅರುಣ್ ಸೋತರು, ತಮ್ಮ ಸೋತರು ಅವರು ಬಿ ಜೆ ಪಿಯಿಂದ. ಸೊ ಹೀಗಾಗಿ ಈಗ ಲೋಕಸಭಾ ಚುನಾವಣೆಯ ಸಮೀಪದಲ್ಲಿ ಚುನಾವಣೆ ನಡೀತಾ ಇರುವಂಥ ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಬಹುತೇಕ ಜನಾರ್ದನ ರೆಡ್ಡಿ ಅವರದು ಬಹಳಷ್ಟು ಒಳ್ಳೆಯ ಸಂಬಂಧಗಳಿದೆ. ಅವರು ಅಂದರೆ ಆ ಜನಪ್ರಿಯ ನಾಯಕರಿದ್ದಾರೆ. ಅದರ ಜೊತೆಗೆ ಶ್ರೀರಾಮುಲು ಜೋಡಿಯಾಗಿದ್ದಾರೆ. ಈಗ ಜನ್ಮದ ಜೋಡಿ ಏನು ದೂರ ಆಗಿತ್ತು, ಅವ್ರ ಫೋಟೋ ತೋರಿಸ್ತಾ ಇದ್ದೀನಿ ನೋಡ್ರಿ, ಎಷ್ಟು ಪ್ರೀತಿಯಿಂದ ನಾಚ್ಕೊಂಡಿದ್ದಾರೆ ಶ್ರೀರಾಮುಲು ಅವರು ಜನಾರ್ದನ ರೆಡ್ಡಿ ಅವರಿಗೆ ಸ್ವೀಟ್ ತಿನ್ನಿಸುವಾಗ. ಅಂದರೆ ಆ ಆ ಪ್ರೀತಿ, ಆ ಬಾಂಧವ್ಯ, ಆ ಸ್ನೇಹ, ಏನು ಕೂಡಿ ಆಡಿದ ಒಡನಾಟ ಇರುತ್ತಲ್ಲ, ಅದು ಬಹಳ ಆನಂದಮಯವಾದಂಥ ವಾತಾವರಣ, ಆ ಸಂದರ್ಭ. ಅವರಿಬ್ಬರು ಒಂದು ಅದಕ್ಕೆ ಜನಶ್ರೀ ಅಂತಿದ್ರು. ಒಂದು ಟಿ ವಿ ಕೂಡ ಅವರು ಇಟ್ಟುಕೊಂಡಿದ್ರು ಜನಶ್ರೀ. ಜನಶ್ರೀ ಅಂದರೆ ಜನಾರ್ದನ ರೆಡ್ಡಿ ಮತ್ತು ಶ್ರೀರಾಮುಲು ಅಂತ. ಅಷ್ಟು ಅನನ್ಯವಾದಂಥ ಸಂಬಂಧಗಳು ಆ ಎರಡೂ ಫ್ಯಾಮಿಲಿಯಲ್ಲಿ ಇತ್ತು. ಇಬ್ಬರು ಇವರು ಇವರು ಶ್ರೀರಾಮುಲು ಮಾಸ್ ಲೀಡರ್ ಇವರು, ಆಮೇಲೆ ಜನಾರ್ದನ ರೆಡ್ಡಿ ಅವರು ಮೈಂಡ್ ಗೇಮ್ ಅವರು. ಸೊ ಹೀಗಾಗಿ ಎರಡೂ ಕೂಡ ಒಂದು ಒಂದು ರಥ ಎರಡು ಗಾಲಿಯಾಗಿ ಹೊಂಟಿತ್ತು. ಗಾಲಿ ಜನಾರ್ದನ ರೆಡ್ಡಿ, ಶ್ರೀರಾಮುಲು. ಇವತ್ತು ಬಿ ಜೆ ಪಿ ಜೊತೆಗೆ KRPP ಪಕ್ಷ ವಿಲೀನ ಆಗುವ ಜೊತೆಗೆ ಬಿ ಜೆ ಪಿಗೆ ಜನಾರ್ದನ ರೆಡ್ಡಿ ಮರಳಿ ಬಂದಿರೋದು, ಮರಳಿ ಗೂಡು ಸೇರಿದ್ರಿಂದ ಕಲ್ಯಾಣ ಕರ್ನಾಟಕದಲ್ಲಿ ಬಲವರ್ಧನೆ ಆಯಿತು. ಅದರ ಜೊತೆಗೆ ಎರಡು ಮನಸ್ಸುಗಳು ಒಂದಾಗಿದ್ದಾವೆ. ಆ ಪ್ರೀತಿಯ ಸ್ನೇಹ ಸಂಬಂಧಗಳು ಮತ್ತೆ ಕಂಟಿನ್ಯೂ ಆಗ್ತಾ ಇದೆ. ಆ ಸಂಬಂಧ ಏನಿದೆ ಅಲ್ಲ, ಅದು ಅಷ್ಟು ಕಳಚಿಕೊಂಡು ಹೋಗುವಂಥದ್ದಲ್ಲ. ಜನಾರ್ದನ ರೆಡ್ಡಿ ಅವರು ಏನೇ ಮಾತಾಡಿದ್ರು ಕೂಡ ಶ್ರೀರಾಮುಲು ಅವರು ಮಾತಾಡ್ತಿರ್ಲಿಲ್ಲ. ಯಾಕಂದ್ರೆ ಆ ಸ್ನೇಹಕ್ಕೆ ಬಹಳ ಬೆಲೆ ಇದೆ. ಅವರಿಬ್ಬರು ಅಷ್ಟು ಅನನ್ಯವಾದ, ಅನೆ ಬಹಳ ಅನನ್ಯವಾದಂಥ ಸ್ನೇಹ ಸಂಬಂಧಗಳು. ಅವರಿಬ್ಬರು ಜೊತೆಗೂಡಿದಾಗ ಸಾಕಷ್ಟು ಸಾಮೂಹಿಕ ಮದುವೆಗಳಾಯಿತು, ಈ ಒಳ್ಳೊಳ್ಳೆ ಕೆಲಸಗಳಾಯಿತು, ಒಂದು ಸರ್ಕಾರ ರಚನೆ ಆಯಿತು ಎರಡು ಸಾವಿರದ ಎಂಟರಲ್ಲಿ. ಮತ್ತೇನೇನೋ ಒಟ್ಟು ಒಂದು ಒಂದು ಉತ್ತಮವಾದಂಥ ಒಂದು ಅಭಿವೃದ್ಧಿ ಪರವಾದಂಥ ಅಲೆ ಇತ್ತು. ಆ ಅಲೆಯಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ, ಇವರು ಅಹಂಕಾರದ ಬಲೆಗೆ ಬಿದ್ದು ಆ ಏನು ಅವ್ರು ಏನು ಅಧಿಪತ್ಯ ಇತ್ತಲ್ಲ ಅದನ್ನು ತಾವೇ ಕಳ್ಕೊಂಡ್ರು. ಸೊ ಅಹಂಕಾರ ಬಹಳ ಕೆಟ್ಟ, ಹಠ ಬಹಳ ಕೆಟ್ಟ. ಒಟ್ಟಾರೆ ಒಂದು ಸ್ನೇಹ ಸಂಬಂಧಗಳು ಬೆಳಿಬೇಕಾದ್ರೆ ಅಥವಾ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಇರಬೇಕಾದ್ರೆ ಕೆಲವು ಹಂತದಲ್ಲಿ ತಲೆ ಬಾಗಬೇಕು. ಇವರು KRPP ಪಕ್ಷ ನಾವು ಶ್ರೀರಾಮುಲು ಸೇರಲಿಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ಆ ಮನಸ್ಸುಗಳು ದೂರ ಆಗಿತ್ತು. ಆದರೆ ಬಿ ಜೆ ಪಿ ಬಿಟ್ಟಿರಲಿಲ್ಲ ಶ್ರೀರಾಮುಲು. ಇವತ್ತು ಅವರಿಗೆ ಬಿ ಜೆ ಪಿ ಬಳ್ಳಾರಿಗೆ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಕೊಟ್ಟಿದೆ. ಅವರನ್ನು ಗೆಲ್ಲಿಸುವಂಥ ಅವ್ರಿಗೆ ಬಹಳ ನೋವಿತ್ತು, ಎಲ್ಲಿ ನಾನು ಮತ್ತೆ ಏನಾಗುತ್ತೋ ರಾಜಕೀಯ ಭವಿಷ್ಯ ಅಂತ. ಇವತ್ತು ಜನಾರ್ದನ ರೆಡ್ಡಿ ಅವರು ಬಿ ಜೆ ಪಿಗೆ ಸೇರಿಕೊಂಡು ತಮ್ಮ ಪಕ್ಷ ವಿಲೀನ ಮಾಡಿದ್ರಿಂದ ಶ್ರೀರಾಮುಲು ಮತ್ತೆ ಬಲ ಬಂದಿದೆ. ಅವರಿಬ್ಬರ ಒಂದು ಆ ಲವಕುಶ ಸಂಬಂಧ ಇದೆಯಲ್ಲ, ಆ ಆಪ್ತ ಸ್ನೇಹ ಸಂಬಂಧ ಇದೆಯಲ್ಲ, ಕೃಷ್ಣ ಸುಧಾಮ ಇದ್ದಂಗಿದ್ರು ಅವರು. ಬಹಳ ಅನನ್ಯವಾದಂಥ ಪ್ರೀತಿ. ಆ ಪ್ರೀತಿಯ ಹೃದಯಗಳು ಇವತ್ತು ಒಂದಾಗಿದ್ದಾವೆ. ಅವರು ಇನ್ನು ಮುಂದೆನೂ ಕೂಡ ಹಾಗೇ ಇರಲಿ. ಆ ಪ್ರೀತಿಗೆ, ಆ ಸ್ನೇಹಕ್ಕೆ ನಾನು ಹೇಳೋದು, ಪಕ್ಷ ಬರೋದು, ರಾಜಕೀಯ ಇರೋದು, ಇವೆಲ್ಲ ನಡೆಯೋದು, ಅವೆಲ್ಲ ಇರೋದೇ ಜೀವನದಲ್ಲಿ. ಆದರೆ ಸ್ನೇಹ ಇದೆಯಲ್ಲ, ಯಾವತ್ತೋ ಒಂದು ಕೆಟ್ಟ ಗಳಿಗೆಯಲ್ಲಿ ದೂರಾದಂಥ ಆ ಸಂಬಂಧಗಳು, ಆ ಪ್ರೀತಿ, ಆ ಹೃದಯ ಒಂದಾಗಿದ್ದಾವೆ. ಇವತ್ತು ಮತ್ತೆ ಖುಷಿ ಪಟ್ಟಿದ್ದಾರೆ ಶ್ರೀರಾಮುಲು ಮತ್ತು ಜನಾರ್ದನ ರೆಡ್ಡಿ ಅವರು. ಅವರ ಸ್ನೇಹ ಸಂಬಂಧ ಹೀಗೆ ಇರಲಿ, ರಾಜಕೀಯವಾಗಿ ಬೆಳೀತಾ ಇರಲಿ, ಸಮಾಜಕ್ಕೆ ಸೇವೆ ಅವರಿಂದ ಸಿಗಲಿ. ಆಸ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.